ನಮ್ಮದು ಮ್ಯಾಕ್ಸಿಮಮ್ 100 120 ನಮ್ಮದು ಹೈವೇ ಡಿಸೈನ್ ಆಗ್ತಾ ಇರೋದು. ಮೇ ಬಿ ನಮ್ಮ ವೆಹಿಕಲ್ಗಳು ಬರ್ತಾ ಇದ್ದಾವೆ, 200 ತನಕ ಮೀಟ್ರ್ ಇದೆ ಅದರಲ್ಲಿ, ಅದು ತೋರಿಸುತ್ತೆ. ಇದೇನಾಗುತ್ತೆ, ಈ ರೈಸ್ ಕರ್ವ್ ಇದ್ದಾಗ ನಾವು ಹತ್ತಿರದಲ್ಲಿ ಓಡಿಸ್ತಾ ಇರ್ತೀವಿ, ಏನೇ ನಮ್ಮಿಂದ ಎರರಾಗ ಅದರ ಪಕ್ಕಕ್ಕೆ ಹೋದಾಗ ಈ ಫಸ್ಟ್ ಎರಡು ವೀಲ್ ದಾಟ್ತು ಅಂದರೆ ವಾಪಸ್ ಬರೋಕ್ಕೆ ಚಾನ್ಸೇ ಇಲ್ಲ ನನಗೆ. ಪ್ಲಸ್ ನಾವು ಈ ಹೈ ಸ್ಪೀಡ್ ಕಾರಿಡಾರಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ಲೇನಲ್ಲಿ ಹೋಗ್ತಿರ್ತೀವಿ, ಆಯಿತು ಒಂದು ಲೆವೆಲ್ ಆದಮೇಲಿಂದ ಮಧ್ಯದ ಲೇನಲ್ಲಿ ಹೋಗೋದು ಒಳ್ಳೇದು. ನಾವು ಹೋಗ್ತಾ ಇರೋದು ಟ್ರಾಫಿಕ್ಕು ಒಂದು ಪ್ರವಾಹ ಇದ್ದಂಗೆ, ಆ ಪ್ರವಾಹಕ್ಕೆ ನಾನು ಅಡ್ಜಸ್ಟ್ ಆಗಬೇಕು. ಆಮೇಲೆ ನಾನು ಡಿಸಿಷನ್ ಮಾಡದೆ ನಾನು ಪಕ್ಕದ ಲೇನ್ಗೆ ಹೋಗ್ಬೇಕು ಅಂದರೆ ಡಿಸಿಷನ್ ಮಾಡಿದ ತಕ್ಷಣ ಹೋಗಬಾರ್ದು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Gaurish Akki ಸ್ಟುಡಿಯೋದಲ್ಲಿ ಇವತ್ತು ನಮ್ಮೆಲ್ಲರಿಗೂ ಬೇಕಾಗಿರುವಂಥ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯ ಹಿಂದಿರುವ ವ್ಯಕ್ತಿಯವರು. ಆ ವ್ಯವಸ್ಥೆ ಯಾವುದು ಅಂದರೆ ನಮ್ಮ ಹೈವೇಗಳು. ಹೈವೇಗಳಲ್ಲಿ ಓಡಾಡ್ತೀವಿ ನಾವು, ಎಂಜಾಯ್ ಮಾಡ್ತೀವಿ. ಕೆಲವೊಂದು ಸಲ ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ. ಒಟ್ಟಿನಲ್ಲಿ ನಮ್ಮ ನರನಾಡಿಗಳಲ್ಲಿ ರಕ್ತ ಸಂಚಾರ ಎಷ್ಟು ಮುಖ್ಯನೋ ಹಾಗೆ ಹೈವೇಗಳಲ್ಲಿ ಅಥವಾ ರೋಡ್ಗಳಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕೂಡ ಅಷ್ಟೇ ಮುಖ್ಯ. ಹಾಗೆ ಇವತ್ತು ನಮ್ಮ ಜೊತೆಗಿದ್ದಾರೆ ಭೂ ಸಾರಿಗೆ ಮಂತ್ರಾಲಯ ಅಂದರೆ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಮತ್ತು ಹೈವೇಸ್ನ ಕೇರಳ ವಿಭಾಗಕ್ಕೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರುವಂಥ ಮತ್ತು ಇದಕ್ಕೆ ಮುನ್ನ ನಮ್ಮ ಕರ್ನಾಟಕದ Bangalore Mysuru access controlled highway, ಈ ಒಂದು ಹೈವೇ ಏನು ನಾವು ಯೂಸ್ ಮಾಡ್ತಾ ಇದೀವಿ, ಇದರ ಈ ಒಂದು ಹೈವೇಗೆ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿರುವಂಥ ಕನ್ನಡಿಗ B T Sridhar ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ಕಾರ ಸರ್.
Sridhar ಸರು, ಸರ್ ನಿಮ್ಮ ಬಗ್ಗೆ ಇನ್ನೂ ಸ್ವಲ್ಪ ನಾನು ಒಂದಷ್ಟು ನನಗೆ ಗೊತ್ತಿರೋಷ್ಟು ಹೇಳಿದೆ, ನೀವೇನಾದರೂ ಹೇಳ್ಬೋದಾ ಸರ್?
ನಮಸ್ಕಾರ, ನಾನು ಶ್ರೀಧರ್ ಅಂತ ಹೇಳಿ, ಕೇಂದ್ರ ಸರ್ಕಾರದ ಇಂಜಿನಿಯರಿಂಗ್ ಸೇವೆ ಏನಿದೆ, ಸೆಂಟ್ರಲ್ ಇಂಜಿನಿಯರಿಂಗ್ ಸರ್ವಿಸಸ್ ಅಧಿಕಾರಿ ನಾನು. 1995ರಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಥ್ರೂ ರಿಕ್ರೂಟ್ ಆಗಿದ್ದೇನೆ. Ministry of Road Transport and Highways, ಹಿಂದೆ ಭೂ ಸಾರಿಗೆ ಮಂತ್ರಾಲಯ ಅಂತ ಏನಿತ್ತು ಅದರ ಮೊದಲು ಶಿಪ್ಪಿಂಗ್ ಮತ್ತು ರೋಡ್ಸ್ ಎರಡು ಒಟ್ಟಿಗೆ ಇತ್ತು. ಈಗ ರೋಡ್ ಸಪ್ರೇಟ್ ಆಗಿದೆ, ಶಿಪ್ಪಿಂಗ್ ಸಪ್ರೇಟ್ ಆಗಿದೆ. ಇದರಲ್ಲಿ ಆಲ್ಮೋಸ್ಟ್ 30 ವರ್ಷ ನಾನು ಸೇವೆ ಸಲ್ಲಿಸಿದ್ದೇನೆ. ಹಾಗೂ ಜೊತೆಗೆ ನಾನು ದೇಶದಲ್ಲಿ ಸುಮಾರು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಉತ್ತರಾಖಂಡ್, UP ಮತ್ತು ಕೇರಳದಲ್ಲಿ ಸೇವೆ ಸಲ್ಲಿಸಿದ್ದೇನೆ ಈ ನನ್ನ ಸೇವಾವಧಿಯಲ್ಲಿ. ಜೊತೆಗೆ ಮೇಜರ್ ಪ್ರಾಜೆಕ್ಟ್ಸಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥ ಭಾಗ್ಯ ಸಿಕ್ಕಿದೆ ನನಗೆ. ಮೇಜರಾಗಿ ನಾನು ಚಾರ್ಧಾಮ್ ಏನಿದೆ, Kedarnath, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಇದರಲ್ಲಿ ಸುಮಾರು 2013ರಲ್ಲಿ ಏನು ಒಂದು ಪ್ರಳಯ ಅಥವಾ ಒಂದು ಡಿಸಾಸ್ಟರ್ ಆಯಿತು, ಅದಾದಮೇಲೆ 2013ರಿಂದ 16ರ ತನಕ ಆ ಡಿವಿಷನಲ್ಲಿ ಕೆಲಸ ಮಾಡಿದೆ ಡೆಲ್ಲಿಲಿ. ಸೊ ಇದರಲ್ಲಿ 9 ಕನ್ಸಲ್ಟೆಂಟು, 900 ಕಿಲೋಮೀಟ್ರು ಆ ಹಿಮಾಲಯದ ಒಂದು ಕ್ಲಿಷ್ಟಕರವಾದಂಥ ವಾತಾವರಣದಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕಾದ್ರೆ ಮತ್ತು ಅದೆಲ್ಲವೂ ಏನು ಆ ಡಿಸಾಸ್ಟರ್ ಆದಮೇಲಿಂದ ಪ್ರಿಕಾಷನ್ಸ್ ಏನು ತಗೋಬೇಕು ಮತ್ತು ಫರ್ದರ್ ರೋಡ್ ಯಾವ ಥರ ಡೆವಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ 900 ಕಿಲೋಮೀಟ್ರಿಗೆ 9 ಜನ, 9 ಇಂಟರ್ನ್ಯಾಷನಲ್ ಫರ್ಮ್ಸ್ಗಳು ಕನ್ಸಲ್ಟೆಂಟಾಗಿ ಕೆಲಸ ಮಾಡಿದ್ರು. ಅದರಲ್ಲಿ ಅದರ ಒಂದು ಉಸ್ತುವಾರಿಯಾಗಿ ಡೆಲ್ಲಿಯಿಂದ ನಾನು ಕಾರ್ಯನಿರ್ವಹಿಸಿದೆ. ಮತ್ತು ಆ ಟೈಮ್ನಲ್ಲೇ ಉತ್ತರ ಪ್ರದೇಶ ಕೂಡ ನಾನು ನೋಡ್ತಾ ಇದ್ದೆ ಡೆಲ್ಲಿಯಿಂದ. ಕೇಂದ್ರ ಭೂ ಸಾರಿಗೆ ಮಂತ್ರಾಲಯದಲ್ಲಿ ಇದು ನಿರ್ವಹಿಸಿ, ಪ್ಲಸ್ ಈ ಜೊತೆಗೆ ಈ ಎಲ್ಲ ರಾಜ್ಯಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಇದೆ. ಇದ್ರ ಜೊತೆಗೆ 2013ರಿಂದ 16ರಿಂದ 17ರಿಂದ 2023ರ ತನಕ ಕರ್ನಾಟಕದ ಬೆಂಗಳೂರು ಮೈಸೂರು ಹೆದ್ದಾರಿಯ ಪ್ರಾಜೆಕ್ಟ್ ಡೈರೆಕ್ಟರಾಗಿ ಕಾರ್ಯನಿರ್ವಹಿಸಿದ್ದೇನೆ.
That's really wonderful sir. Sridhar sir, ನೀವು ಬಂದಿರೋದು ನಮಗೆ ತುಂಬ ಖುಷಿ. ಎಲ್ಲಿಯವರು ಸರ್ ಬೇಸಿಕಲಿ ನೀವು?
ಸರ್, ಆ್ಯಕ್ಚುಲಿ ನನ್ನ ಹುಟ್ಟೂರು ಬಂದು ನಾನು ಹುಟ್ಟಿದ್ದು KR ನಗರದಲ್ಲಿ, ಮೈಸೂರು ಜಿಲ್ಲೆ. ಆದರೆ ನಮ್ಮ ತಂದೆ ಮತ್ತು ನಮ್ಮ ಇದು ಮೂಲ ಸ್ಥಳ ಬಂದು KR ಪೇಟೆ, ಬೊಮ್ಮೇನಹಳ್ಳಿ, ಮಂಡ್ಯ ಜಿಲ್ಲೆ ಸರ್.
ಮಂಡ್ಯ ಜಿಲ್ಲೆ. Very nice sir. ಈಗ ಹೈವೇಗಳ ಬಗ್ಗೆ, ರಸ್ತೆಗಳ ಬಗ್ಗೆ ಇಷ್ಟು ತಿಳ್ಕೊಂಡಿರುವಂಥ ವ್ಯಕ್ತಿ ನಮಗೆ ಸಿಕ್ಕಿರೋದು ಭಾಳ ಖುಷಿ ಆಗ್ತದೆ ನನಗೆ. ಯಾಕೆಂದರೆ ರಸ್ತೆಗಳನ್ನ ನಾವು ಪ್ರತಿದಿನ ಯೂಸ್ ಮಾಡ್ತೀವಿ, ಆದರೆ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೂ ಕಂಪ್ಲೀಟ್ ಐಡಿಯಾ ಇರಲ್ಲ. ಸೊ ಮೊದಲನೇ ಪ್ರಶ್ನೆ ಸರ್, ರಸ್ತೆ ಸುರಕ್ಷತೆ ಬಗ್ಗೆ ನಾವು ಯಾವಾಗಲೂ ಮಾತಾಡ್ತೀವಿ, ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಮಾತಾಡ್ತೀವಿ, ಬೋರ್ಡ್ಗಳು ಎಲ್ಲವನ್ನು ನೋಡ್ತಿರ್ತೀವಿ. ಸೊ ನಿಮ್ಮ ಪ್ರಕಾರ ರಸ್ತೆ ಸುರಕ್ಷತೆ ಅಂದರೆ ಏನು? ಒಬ್ಬ ಕಾಮನ್ ಡ್ರೈವರ್ ಆಗಿ, ಒಬ್ಬ ಕಾಮನ್ ಪಾದಚಾರಿಯಾಗಿ, ಒಬ್ಬ ಕಾಮನ್ ಟೂ ವೀಲರ್ ರೈಡರ್ ಆಗಿ ಏನೆಲ್ಲ ಮನಸ್ಸಲ್ಲಿ ತಲೆಯಲ್ಲಿ ಇಟ್ಕೋಬೇಕು ಸರ್?
ಸರ್, ರಸ್ತೆ ಸುರಕ್ಷತೆ ಅನ್ನೋದು ಒಂದು ಭಾಳ ದೊಡ್ಡ ವಿಷಯ ಇದು. ಇದರಲ್ಲಿ ಸುಮಾರು ಒಂದು 5 ಮುಖ್ಯವಾದ ಅಂಶಗಳಿದ್ದಾವೆ.
ಓಕೆ
ಒಂದು ಎಂಜಿನಿಯರಿಂಗ್, ಎಜುಕೇಷನ್, ಎನ್ಫೋರ್ಸ್ಮೆಂಟ್, ಎನ್ವೈರ್ನ್ಮೆಂಟ್, ಇವೆಲ್ಲವೂ ಅಂಶಗಳಿದ್ದಾವೆ. ಇದರಲ್ಲಿ ಮುಖ್ಯವಾಗಿ ನಮಗೆ ವೈಯಕ್ತಿಕವಾಗಿ ಸಂಬಂಧಪಡ್ತಕ್ಕಂಥದ್ದು ನಮ್ಮ ಎನ್ಫೋರ್ಸ್ಮೆಂಟಲ್ಲಿ ಮತ್ತು ನಮ್ಮ ಬಿಹೇವಿಯರ್, ಹ್ಯೂಮನ್ ಬಿಹೇವಿಯರ್ ಮತ್ತು ಈ ಡ್ರೈವರ್ಸ್ ಬಿಹೇವಿಯರ್ ಏನಿದೆ, ಇದು ಮುಖ್ಯವಾಗಿ ನಮ್ಮಿಂದ ಆಗ್ತಕ್ಕಂಥ ತಪ್ಪುಗಳು ಅಥವಾ ನಮ್ಮಿಂದ ಆಗ್ತಕ್ಕಂಥ ಪರಿಣಾಮಗಳು ಅವಲಂಬಿತವಾಗ್ತದೆ.
ಓಕೆ ಹ್ಞೂ
ಆಕ್ಸಿಡೆಂಟ್ ಅನ್ನೋದೊಂದು ಆಕಸ್ಮಿಕ, it's a complicated issue. Accident ಅಂದರೆ it is not only by the error of a driver. There may be ಆ ಟೈಮ್ನಲ್ಲಿ ಮಳೆ ಆಗ್ತಾ ಇರ್ಬೋದು, ಅಥವಾ ರೋಡಲ್ಲಿ ಸ್ಲಿಪ್ಪರಿ ಆಗ್ಬೋದು ಆ ಟೈಮಲ್ಲಿ, ಜೊತೆಗೆ ಯಾರೋ ಬರ್ಬೋದು, ಆ ಒಂದು ಪರಿಸರನೂ ಇನ್ಫ್ಲೂಯೆನ್ಸ್ ಆಗುತ್ತೆ ಆಕ್ಸಿಡೆಂಟ್ ಆಗೋದ್ರಲ್ಲಿ.
ಕರೆಕ್ಟ್.
ಅಥವಾ ಇವರೇ ಈ ಕಡೆ ನೋಡಿ ಆ ಕಡೆ ನೋಡೋ ಹೊತ್ತಿಗೆ ಏನೋ ಆಗ್ಬೋದು. ಇದೆಲ್ಲವೂ ಆಗಿ ಆಮೇಲಿಂದ ಆಕ್ಸಿಡೆಂಟ್ ಒಂಥರ ಕ್ಷಣಿಕವಾಗಿ ಆಗ್ತಕ್ಕಂಥದ್ದು, ಆಕಸ್ಮಿಕ, ತುಂಬ ಕಡಿಮೆ ಸಮಯದಲ್ಲಿ ಆಗ್ತದೆ.
ಅಂದರೆ ತುಂಬ ಕಡಿಮೆ ಟೈಮಲ್ಲಿ ಆಗ್ತಿರೋದು.
ಬಟ್ ಆದರೆ ನಾವು ನಡೆಸುವಾಗ, ವೆಹಿಕಲ್ ನಡೆಸುವಾಗ ನಮ್ಮದೇ ಆದಂಥ ಒಂದು ರಸ್ತೆ ಸುರಕ್ಷತೆ ಅಂದರೆ ಇಂಡೈರೆಕ್ಟಾಗಿ ಪ್ರಿವೆಂಟಿವ್ ಮೆಜರ್ಸ್, ನಾವು ಏನೇನು ಪ್ರಿಕಾಷನ್ ತೊಗೋಬೇಕು ಅದನ್ನು ತಗೊಂಡಾಗ ಈ ಆಕ್ಸಿಡೆಂಟನ್ನು ಬಹಳಷ್ಟು ಮಟ್ಟಿಗೆ ತಡೆಗಟ್ಟಬೋದು.
ಓಕೆ,
ಜೊತೆಗೆ ಇವತ್ತಿನ ದಿವಸದಲ್ಲಿ ದೇಶದಲ್ಲಿ ಸುಮಾರು 1.6 to 1.7 lakhs fatality ಆಗ್ತಾಯಿದೆ ರೋಡಲ್ಲಿ ಪ್ರತಿ ವರ್ಷ.
ಪ್ರತಿ ವರ್ಷ ಎಷ್ಟು ಸರ್?
1,70,000 ಜನ ಸಾಯ್ತಾ ಇದ್ದಾರೆ ರಸ್ತೆಯಲ್ಲಿ ಭಾರತದಲ್ಲಿ,
ಭಾರತದಲ್ಲಿ 1,70,000 ಜನ. ಓಕೆ ಓಕೆ.
70,000 ಜನ.
ಹ್ಞೂ.
ನಾವು ಟಾಪ್ 5 ಅಲ್ಲಿ ಬರ್ತೀವಿ ವರ್ಲ್ಡ್ ಲೆವೆಲಲ್ಲಿ, ಇಂಡಿಯಾ.
ಕರ್ನಾಟಕ, ನಮ್ಮ ಇಂಡಿಯಾ. ಹ್ಞೂ ಹ್ಞೂ.
ಬಟ್ ಇದೊಂಥರ it is nothing but equal to any pandemic ಲೆಕ್ಕದಲ್ಲೇ ಇದೆ ಇದು.
correct ಕರೆಕ್ಟ್. ನಾವೀಗ ನೋಡಿ ಕೊರೋನಾದಿಂದ ಎಷ್ಟು ಜನ ಸತ್ರು ಅನ್ನೋ ಬಗ್ಗೆ ಯೋಚನೆ ಮಾಡ್ತೀವಿ. ಓಕೆ, ಅದು ಒಂದು ದೊಡ್ಡ ಟ್ರಾಜಿಡಿ ಅನ್ಕೋತೀವಿ. ಬಟ್ ಪ್ರತಿ ವರ್ಷ ಇಷ್ಟು ಜನ ಸಾಯ್ತಾ ಇದ್ದಾರೆ ನಮ್ಮ ದೇಶದಲ್ಲಿ.
ಹೌದು,
ಇದ್ರ ಬಗ್ಗೆ we are not thinking enough. I mean
ಇಲ್ಲ, ನಡೀತಾ ಇದೆ. ಇದಕ್ಕೆ ಅಂತಲೇ ಒಂದು ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಐಡೆಂಟಿಫೈ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಆ ಒಂದು ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಎಲ್ಲೆಲ್ಲಿ ಯಾವ ಅದಕ್ಕೆ ಬ್ಲ್ಯಾಕ್ ಸ್ಪಾಟ್ಸ್ಗೊಂದು ಡೆಫಿನಿಷನ್ ಇದೆ. ಒಂದು 500 ಮೀಟ್ರ್ ಡಿಸ್ಟೆನ್ಸಲ್ಲಿ ಕಳೆದ 3 ವರ್ಷದಲ್ಲಿ 5ಕ್ಕಿಂತ ಹೆಚ್ಚು ಅಥವಾ 10ಕ್ಕಿಂತ ಹೆಚ್ಚು ಅಪಘಾತಗಳು ಮತ್ತು 5 ಮರಣಗಳಾಗಿದ್ದಲ್ಲಿ ಅದನ್ನು ಬ್ಲ್ಯಾಕ್ ಸ್ಪಾಟ್ ಅಂತ ಕರೀತಾರೆ. ಪೊಲೀಸ್ ರಿಪೋರ್ಟ್ ಆಧಾರದ ಮೇಲೆ ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನ ಸೆಂಟ್ರಲ್ ಗೌರ್ಮೆಂಟು ತರಿಸಿ ಅದನ್ನು ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಡಿಕ್ಲೇರ್ ಮಾಡ್ತಾರೆ. ಆ ಡಿಕ್ಲೇರ್ ಮಾಡಿದ್ಮೇಲೆ ಅದಕ್ಕೆ ಸರಿಯಾದಂಥ ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಮಾಡಬೇಕು. ಅದರ ಪ್ರಕ್ರಿಯೆ ಶುರುವಾಗಿದೆ, ನಡೀತಾ ಇದೆ ಅದು ಇವಾಗ. ಆಲ್ಮೋಸ್ಟು ದೇಶದಲ್ಲಿ ಎಲ್ಲ ಕಡೆಯೂ ಐಡೆಂಟಿಫೈ ಮಾಡಿ ಅದಕ್ಕೆ ಅಂತಲೇ ಸುಮಾರಷ್ಟು ಫಂಡ್ಸ್ ಅಲಾಟ್ ಮಾಡ್ತಾ ಇದ್ದಾರೆ. ಅದು it's A process. ಇದು ಒಂದು ರಿಲೇಟೆಡ್ ಟು ಇಂಜಿನಿಯರಿಂಗ್ ಕರೆಕ್ಷನ್ಸ್ ಆಗುತ್ತೆ. ಒಂದು ನಾವು ಇಂಜಿನಿಯರಿಂಗ್ ಕರೆಕ್ಷನ್ಸು ರೋಡಲ್ಲಿ ಏನಾದರೂ ಡೆವಲಪ್ಮೆಂಟ್ ಮಾಡಿ ಅಥವಾ ಒಂದು ಕಡೆ ಫ್ಲೈಓವರ್ ಮಾಡ್ತೀನಿ, ಆವಾಗ ಆ ಜಂಕ್ಷನಲ್ಲಿ ಕಾನ್ಫ್ಲಿಕ್ಟೇ ಬರದೇ ಇರ್ಬೋದು, ಆವಾಗ ಆಕ್ಸಿಡೆಂಟ್ ಆಗ್ಬೋದು.
correct.
ಇದನ್ನು ಈ ಥರದ ಒಂದು ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಕೆಲಸಗಳು ನಡೀತಾ ಇದ್ದಾವೆ ಇವಾಗ. ಏನಂದರೆ ಈ ಬ್ಲ್ಯಾಕ್ ಸ್ಪಾಟ್ಸ್ ಆದ ಲೊಕೇಶನಲ್ಲಿ ಸುಮಾರು ಕಡೆ ನಾವು ಅದಕ್ಕೆ ಆದಂಥ ಸೈನ್ ಬೋರ್ಡ್ಸ್ ಹಾಕಿರ್ತೀವಿ. ಈಗ ಇದಕ್ಕೆ ಹಿಂದೆ ನನ್ನ ಹತ್ರ ಇನ್ನೊಂದು ರೋಡ್ ಇತ್ತು, ಇಲ್ಲೇ ಬೆಂಗಳೂರದೇ ಒಂದು ರೋಡು, ಸಿಲ್ಕ್ ಬೋರ್ಡ್ ಟು ನಮ್ಮ ಅತ್ತಿಬೆಲೆ.
ಹ್ಞೂ.
ಅದರಲ್ಲಿ 10 ಕಿಲೋಮೀಟ್ರ್ ಎಲಿವೇಟೆಡ್ ಇದೆ ಮತ್ತು ಕೆಳಗಡೆ ರೋಡು ಇದೆ. ಈ 24 ಕಿಲೋಮೀಟ್ರ್ ಲೆಂತಲ್ಲಿ ನಾನು 2016-17ರಲ್ಲಿ ಬಂದಾಗ 17ರಿಂದ 19ರ ತನಕ ನಾನು ಮಾನಿಟ್ರ್ ಮಾಡ್ದಂಗೆ 24 ಕಿಲೋಮೀಟ್ರು 103 ಫ್ಯಾಟಾಲಿಟಿ ಆಗ್ತಾಯಿತ್ತು.
ಓಕೆ ಓಕೆ. ಹ್ಞೂ.
ಸೊ ಅದು ಆ್ಯಕ್ಚುಲಾಗಿ BOTಲಿ ಡೆವಲಪ್ ಆಗಿದೆ, ಕನ್ಸೆಷನರ್ ಮೇಂಟೈನ್ ಮಾಡ್ತಾನೆ ರೋಡನ್ನು.
BOT ಅಂದರೆ?
Sir, build operate transfer PPP ಮಾಡಲ್ಲಿದು.
ಹಾಂ ಹ್ಞೂ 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 ಹ್ಞೂ.
ಅದರಲ್ಲಿ ಅವನಿಗೆ ಇವಾಗ 25-30 ವರ್ಷ ಆಗಿದೆ, ಅದಾಗಲೇ ಆಗಿ ಡೆವಲಪ್ ಆಗಿ 2026ಕ್ಕೂ 27ಕ್ಕೂ ಕಂಪ್ಲೀಟ್ ಆಗುತ್ತೆ ಅವನದು. ಬಟ್ ಆದರೆ ಟೋಲ್ ಪಾಲಿಸಿ ಇದ್ದೇ ಇರುತ್ತೆ, ಅದು ಕಂಟಿನ್ಯೂ ಆಗುತ್ತೆ, perpetual, it's central government policy. ಈ 103 ಡೆತ್ಗಳಾಗಬೇಕಾದ್ರೆ ಮೇಯ್ನು ಅಲ್ಲಿ ವಲ್ನರಬಲ್ ಸೆಕ್ಷನ್ಸ್ ಬಂದು ಟೂ ವೀಲರು ಮತ್ತು pedestrians, electronic city, huge population, ಕ್ರಿಸ್ ಕ್ರಾಸಿಂಗ್ ಆಫ್ ಪೆಡಸ್ಟ್ರಿಯನ್ಸ್ ಭಾಳ ಎಲ್ಲಿ ಅಂದ್ರೆಲ್ಲ ಆಗ್ತದೆ. ಬಟ್ ಆದರೆ 80,000ದಿಂದ 1 ಲಕ್ಷ ವೆಹಿಕಲ್ಗಳು ಕ್ರಾಸ್ ಆಗ್ತದೆ ಎವರಿ ವೀಕೆಂಡ್ ಲೆಕ್ಕ ಹಾಕ್ಬಿಟ್ರೆ ನೀವು. ಆ ಪ್ಯಾಸೆಂಜರ್ ಕಾರ್ ಯೂನಿಟ್ ಏನಿದೆ ಅದು 80,000 to 1 lakh ತನಕ ರೀಚ್ ಆಗುತ್ತೆ ನಮ್ಮ ಅತ್ತಿಬೆಲೆ ಟೋಲ್ ಪ್ರಕಾರ. ಆ ಮಟ್ಟದ ಜನಸಂದಣಿ ಇದೆ ಆ ಟ್ರಾಫಿಕಲ್ಲಿ ಅಲ್ಲಿ. ಇದರಲ್ಲಿ ಕಡೆಗೆ ಇಲ್ಲಿ ಅಲ್ಲಿ ಏನಾಗಿದೆ, 6 ಲೇನ್ ಡೆವಲಪ್ ಆಗಿದೆ, 4.5 ಮೀಟ್ರ್ ಮೀಡಿಯನ್ ಇದೆ. ಇಲ್ಲಿ ವಲ್ನರಬಲ್ ಸೆಕ್ಷನ್ ಬಂದು ಟೂ ವೀಲರು ಮತ್ತು ಪೆಡಸ್ಟ್ರಿಯನ್ಸು. ಈಗ ಟೂ ವೀಲರ್ಗೆ ನಾನು ಸಪ್ರೇಟ್ ಪೇವ್ಡ್ ಶೋಲ್ಡ್ರ್ ಮಾಡಿದ್ರೆ I can segregate from the main carriage, ಅದಿಲ್ಲ ನಮ್ಮ ಹತ್ರ.
ಹೌದು.
ಪ್ಲಸ್ಸು ಇದು ನಾನು ಪೆಡಸ್ಟ್ರಿಯನ್ಸ್ನ ಕಂಟ್ರೋಲ್ ಮಾಡಬೇಕು. ಮೀಡಿಯನ್ ನೋಡಿದ್ರೆ ಒಂದಡಿ ಹತ್ತಿರ ಇದೆ. ಇದು ಜನಗಳ, ಸಾಮಾನ್ಯ ಜನಗಳು, ನಾನು ಆದರೂ ಅಟ್ರಾಕ್ಟ್ ಆಗ್ತೀನಿ ಅನಿಸುತ್ತೆ. ಎಲ್ಲಿ ಅಂದರೆ ಸಡನ್ನಾಗಿ ಹತ್ತಿರ ಇದೆ ಕ್ರಾಸ್ ಮಾಡ್ಬೋದು ಅಂತ ಕ್ರಾಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಅಷ್ಟೊಂದು ಹೈ ಸ್ಪೀಡ್ ಕಾರಿಡಾರ್ ಆದಾಗ ಕ್ರಾಸ್ ಮಾಡೋದು ಭಾಳ ಅಷ್ಟು ಸುರಕ್ಷಿತ ಅಲ್ಲ.
ಎಸ್.
ಹಾಗಾಗಿ ಸುಮಾರುಗಳು ಡೆತ್ಗಳಾಗ್ತಾಯಿತ್ತು ಅಲ್ಲಿ. ನನಗೆ ಪ್ರತಿ ಅಲ್ಲಿ ಏನಾದ ತಕ್ಷಣ ಮೆಸೇಜ್ ಬರೋದು, ನನಗೆ ನಾನೇ ಡಿಪ್ರೆಸ್ ಆಗಿಬಿಡ್ತಿದ್ದೆ ಸೈಕಲಾಜಿಕಲಿ, ಏನಪ್ಪ ಏನು ಮಾಡೋದು ಇದನ್ನು. ಯಾಕಂದರೆ ಈಗ ಆಲ್ರೆಡಿ ಇಂಡಿಯನ್ ರೋಡ್ ಕಾಂಗ್ರೆಸ್ ಪ್ರಕಾರ ರೋಡ್ ಡೆವಲಪ್ ಆಗಿದೆ, ಅಲ್ಲಿ ಹಿಂಗೆ ನಡೀತಾ ಇದೆ. ಕೆಲವು ಏನಾಗುತ್ತೆ, ಈ ಕೆಲವು ನಮ್ಮ ಈಗ ಯಾವುದೇ ಒಂದೊಂದು ಕಾಯಿಲೆ ಇರುತ್ತೆ, ಕೆಲವು ಟೈಮು ನಮ್ಮ ಕೈಲಿ ಏನೂ ಆಗದೆ ಇದ್ದಾಗ ಇನ್ನೊಂದು ಯಾವ್ದಾದ್ರು ನಾಟಿ ಮೆಡಿಸಿನ್ ಹುಡುಕ್ತೀವಿ. ಆ ರೀತಿ ಏನಾದರೂ ಇದಕ್ಕೇನಾದರೂ ಬೇರೆ ಏನಾದರೂ ಮಾಡಲೇಬೇಕು ಅಂತೇಳಿ beyond boundary of the technical ನಾನು ಆ ಪೋರ್ಷನ್ಗೆ ಆ್ಯಕ್ಚುಲಾಗಿ ಪೆಡಸ್ಟ್ರಿಯನ್ಸ್ನ ಮೇಯ್ನಾಗಿ ಇಟ್ಕೊಂಡು ಪ್ಲಸ್ ಟೂ ವೀಲರ್ನ ಇವೆರಡು ವಲ್ನರಬಲ್ ಸೆಕ್ಷನ್ಗೆ ಪ್ರಾಪರಾಗಿ ಅಡ್ರೆಸ್ ಮಾಡಬೇಕು. ಹಾಗಾಗಿ ಇದೇನಾಗಿದೆ, ಇದ್ರ ಮಧ್ಯದಲ್ಲಿ ಇನ್ಕ್ಲೂಡಿಂಗ್ IT BT ಅವರೆಲ್ಲ ಆ ಮಧ್ಯದಲ್ಲಿ ಪ್ಲ್ಯಾಂಟ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಬೇರೆ ಬೋರ್ಡ್ ಹಾಕ್ಕೊಂಡು. ನಾನು ಆ ಮೀಡಿಯನ್ನ ಹೊಡೆದಾಕಬೇಕು, 4.5 ಮೀಟ್ರನ್ನ ಹೊಡೆದಾಕಿ ಬರೀ ಮಧ್ಯಕ್ಕೆ 1 ಮೀಟ್ರ್ ಅಷ್ಟೇ ನನಗೆ ಸಾಕು. ಅದರಲ್ಲಿ 5 ಅಡಿ ಎತ್ತರದ ಕಾಂಕ್ರೀಟ್ ನ್ಯೂಜರ್ಸಿ ಬ್ಯಾರಿಯರ್ ಅಂತ ಮಾಡಿದ್ದೀವಿ ಇವಾಗ ಅಲ್ಲಿ. ಅದನ್ನು ಎರೆಕ್ಟ್ ಮಾಡಿದ್ರೆ 5 ಅಡಿ ಆದರೆ ಯಾರೂ ಹತ್ತಿ ಕಡೆ ಆ ಕಡೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಪ್ಲಸ್ ನನಗಿಲ್ಲಿ ಏನಾಗ್ತದೆ, 4.5 ಮೀಟ್ರಲ್ಲಿ 3 ಮೀಟ್ರ್ ಮಿಗುತ್ತೆ. ಆ 1 ಮೀಟ್ರ್ ಮಾತ್ರ ಇಟ್ಕೊಂಡು ಇನ್ನು 1.5 ಮೀಟ್ರ್ ಬಿಟ್ಟು ಇನ್ನು 3 ಮೀಟ್ರಲ್ಲಿ 1.5 ಮೀಟ್ರ್ 1.5 ಮೀಟ್ರ್ ನಾನು ರೋಡಿಗೆ ಸೇರಿಸ್ಕೊಂಡ್ರೆ ನನಗೆ ಟೂ ವೀಲರ್ಗೆ ಒಂದು ಸಪ್ರೇಟ್ ಪಾತ್ ಮಾಡ್ಬೋದು ಆ ಕಡೆ ಈ ಕಡೆ. So that I can segregate and within the land ಅವೈಲೇಬಲಲ್ಲಿ ನಾನು I can make management ಅಂತ ಅಂದ್ಬಿಟ್ಟು ಅದನ್ನು ಪ್ರಪೋಸಲ್ ತೊಗೊಂಡು ಹೋದೆ. ಯಾಕಂದರೆ ಎಲ್ಲೂ 5 ಅಡಿಗೆ ಒಂದೇ ಸತಿಗೆ ಬ್ಯಾರಿಯರ್ ಹಾಕಿರೋದನ್ನ ಎಲ್ಲೂ ಇಲ್ಲ, ನಿದರ್ಶನಗಳು ಕಡಿಮೆ. ಅದನ್ನು ಸ್ವಲ್ಪ ಅಪ್ರೂವ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತದೆ.
ಹ್ಞೂ ಯಾರು ಅಪ್ರೂವ್ ಮಾಡ್ಬೇಕು ಅದನ್ನು?
ಅದನ್ನು ಡೆಲ್ಲಿ ತನಕ ಹೋಯ್ತು. ಆಮೇಲಿಂದ ಆರೋಗ್ಯ ಪವರ್ ಇದೆ, ನೀವೇ ಮಾಡಿ ಬ್ಲ್ಯಾಕ್ ಸ್ಪಾಟಲ್ಲಿ ಅಂತೇಳಿ ಕೊಟ್ಟರು. ಬಟ್ ಏನಂದರೆ ಕೆಲವನ್ನ ಬಿಯಾಂಡ್ the boundary ಹೋದಾಗ ಅಪ್ರೂವ್ ಮಾಡೋ ಅಥಾರಿಟಿನೂ ಇದು ರೂಲ್ಸಲ್ಲಿ ಇಲ್ಲ, ಅದರಲ್ಲಿ ಇಲ್ಲ, ಇದರಲ್ಲಿ ಇಲ್ಲ ಅಂತಾರೆ ಸರ್ಕಾರದಲ್ಲಿ. ಬಟ್ ಏನಂದರೆ ಕೆಲವಕ್ಕೆ ನಾವು ತಾಂತ್ರಿಕವಾಗಿ ಮತ್ತು ಇಲ್ಲಿ ಆಗ್ತಿರೋ ಆಕ್ಸಿಡೆಂಟ್ಗಳನ್ನ ನೋಡಿದಾಗ ನಾನು ಅದಕ್ಕೊಂದು ಇದು ಮಾಡಬೇಕು ಅಂಥೇಳಿ ಅದನ್ನು ಅಪ್ರೂವ್ ಮಾಡಿಸಿ, ಪ್ಲಸ್ ಆ ಜಾಗದಲ್ಲಿ ಆ ಕಾಂಕ್ರೀಟ್ ವಾಲ್ ಆ ಜಾಗದಲ್ಲಿ ಮಾಡೋಕ್ಕಾಗಲ್ಲ, ಪ್ರೀಕಾಸ್ಟ್ ಮಾಡಿಸ್ಬೇಕು. ಪ್ರೀಕಾಸ್ಟ್ ಕಂಡೀಷನ್ ಹಾಕಿ ಏಜೆನ್ಸಿಗೆ ಪ್ರೀಕಾಸ್ಟ್ ವಾಲ್ ಎರೆಕ್ಟ್ ಮಾಡಿದ್ವಿ ಅದನ್ನು ಪೂರ. ಜೊತೆಗೆ ಸುಮಾರಷ್ಟು ತಮಿಳ್ನಾಡಲ್ಲಿ ಎರೆಕ್ಟ್ ಮಾಡಿದ್ದಾರೆ ಮೊದಲೇ ಅವ್ರುಗಳು. ಆ್ಯಕ್ಚುಲಿ ನಂಬರ್ 1 ಆಕ್ಸಿಡೆಂಟಲ್ಲಿ ತಮಿಳ್ನಾಡು ಹಿಂದೆ 4-5 ವರ್ಷದ ಹಿಂದೆ ಆಕ್ಸಿಡೆಂಟ್ಸ್ ಫ್ಯಾಟಾಲಿಟಿ ಅವ್ರದ್ದು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈ 103 ಜನ ಏನು ಸಾಯ್ತಾಯಿದ್ರು ಇದನ್ನು ಎರೆಕ್ಟ್ ಮಾಡಿದ್ಮೇಲೆ ಜೊತೆಗೆ ಒಂದು 8 ಕಡೆ ಪಾದಚಾರಿಗಳಿಗೆ ಫುಟ್ ಓವರ್ ಬ್ರಿಡ್ಜಸ್ಸು ಮತ್ತು ಅದನ್ನು ಮಾಡಿದ ಮೇಲೆ ಭಾಳಷ್ಟು ಸಾವು ನೋವುಗಳು ಕಡಿಮೆ ಆಗೋಯ್ತು ಅಲ್ಲಿ ಇವಾಗ ಆ ಜಾಗದಲ್ಲಿ.
ಕಡಿಮೆ ಆಗುತ್ತೆ. ಓಕೆ, that's ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಗ ಪ್ರತಿ ಒಂದೊಂದು ಜೀವಕ್ಕೂ ಅವ್ರದ್ದೇ ಆದಂಥ ಆ ಫ್ಯಾಮಿಲಿಲಿ ಅವ್ರದ್ದೇ ಆದಂಥ ಬೆಲೆ ಇರುತ್ತೆ.
ಹೌದು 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 ಹೌದು.
ಅದನ್ನು ಏನೋ ಒಂಥರ ಮಾತಾಡಿ ಮಾಡಿದ್ದಕ್ಕೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಮಗೆ.
ಎಸ್ ಎಸ್.
ಹ್ಞೂ ಹ್ಞೂ
ಈಗ ಒಂದು ಎನ್ವಿರಾನ್ಮೆಂಟು, ಒಂದು ಇಂಜಿನಿಯರಿಂಗು, ಓಕೆ, ಅದೆಲ್ಲ ಒಂದು ಕಡೆ ಆದರೆ ಒಬ್ಬ ಡ್ರೈವರ್ ಒಬ್ಬ ಅವನದು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ. ಈಗ ಒಬ್ಬ ಕಾಮನ್ ವ್ಯಕ್ತಿಯಾಗಿ ನಾನು ಕೇಳೋದು ನಿಮಗೆ, ನಾನು ಈಗ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ ಒಂದು ಹೈವೇನಲ್ಲಿ ಅಂತಂದರೆ ನಾನು ಏನು ಪ್ರಿಕಾಷನ್ಸ್ ತೊಗೋಬೇಕು ಅಥವಾ ನಾನು ಯಾವ ಮನಸ್ಥಿತಿಲಿ ಹೋಗಬೇಕು, ಅದ್ರ ಬಗ್ಗೆ.
ರಸ್ತೆ ಸುರಕ್ಷತೆ ಅನ್ನೋದೇ ಒಂಥರ ಪ್ರಿವೆಂಟಿವ್ ಮೆಡಿಸಿನ್ ಇದ್ದಾಗೆ ನಾವು ಯಾವ ಥರ ನಡ್ಕೋತೀವಿ ಅನ್ನೋದು. ಇದರಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಪ್ರಕ್ರಿಯೆ ಆಗುತ್ತೆ. ನಮ್ಮ ಪ್ರತಿಯೊಬ್ಬ ಮನುಷ್ಯನಲ್ಲೂ ನಡೆಯುತ್ತೆ ಇದು ಪ್ರಕ್ರಿಯೆ. ಅದೊಂದು ಥಿಯರಿ ಇದೆ, PIEV theory ಅಂಥೇಳಿ.
PIV
PIEV theory ಅಂಥೇಳಿ, perception, intellection, emotion and volition.
ಏನು ಸರ್ ಹಂಗಂದರೆ? ಹಾಂ ಹಾಂ Okay, perception, intellect.
Intellection, emotion and volition.
Okay, ಹಾಂ ಹಾಂ ಹ್ಞೂ
ಇದು ಸಾಮಾನ್ಯ ಅರ್ಧ ಸೆಕೆಂಡಿಂದ 4 ಸೆಕೆಂಡ್ ಒಳಗೆ ಸಂಭವಿಸ್ತಕ್ಕಂಥ ಪ್ರಕ್ರಿಯೆ ಅಲ್ಲ ಇದು.
ಅಂದರೆ ಆಕ್ಸಿಡೆಂಟು.
ಪ್ರತಿಯೊಬ್ಬ ಮನಸ್ಸಿನಲ್ಲಿ ನಡೆಯುವಂಥದ್ದು, ಮನುಷ್ಯನ ಬಿಹೇವಿಯರಲ್ಲಿ.
ಓಕೆ ಓಕೆ, ಇದು ನೀವು ಹೇಳ್ತೀರ.
ನಾನು ಬಿಹೇವಿಯರ್ಗೆ ಸಂಬಂಧಪಟ್ಟಂಗೆ ಸ್ಟಾರ್ಟಿಂಗ್ ಶುರು ಮಾಡ್ತಾ ಇದ್ದೀನಿ.
ಓಕೆ, ಹಾಂ,
ನಾನೇನಂದರೆ ಈ ಪ್ರತಿ ಮನುಷ್ಯನಲ್ಲೂ ಆ್ಯಕ್ಷನ್ ರಿಯಾಕ್ಷನ್ ಇರುತ್ತಲ್ವೇ, ಆ ಆ್ಯಕ್ಷನ್ ರಿಯಾಕ್ಷನ್ನಲ್ಲಿ ಅದನ್ನು ಆ ಪೋರ್ಷನ್ನ 4 ಭಾಗವಾಗಿ ವಿಂಗಡಿಸ್ಬೋದು ಅದನ್ನು ಮನುಷ್ಯನ ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನಲ್ಲಿ. ಈಗೇನಾದರೂ ಪರ್ಸೆಪ್ಷನ್ ಅಂದರೆ ನಾನು ಗ್ರಹಿಸೋದೇನು, ನನ್ನ ಕಣ್ಣು ಮತ್ತು ನನ್ನ ಕಿವಿ ಈಗ ಈ ಕ್ಷಣದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಗ್ರಹಿಸುತ್ತೆ. ಆಮೇಲಿಂದ ಈ ಗ್ರಹಿಸಿದ್ದು ನನ್ನ ಮೆದುಳಿಗೆ ಹೋಗುತ್ತೆ. ಅಲ್ಲಿ ಇಂಟೆಲೆಕ್ಷನ್ನು, ಸಮಾಲೋಚನೆ ಮತ್ತು ವಿವೇಚನೆ ಎರಡೂ ನಡೆಯುತ್ತೆ ಅಲ್ಲಿ. ಆ ಎರಡು ನಡೆದಿದ್ದು ನಾನೇನು ಮಾಡಬೇಕು ಅಂತ ಒಂದು ಡಿಸಿಷನ್ ಬರುತ್ತೆ. ಅದ್ರ ಮಧ್ಯದಲ್ಲಿ ಎಮೋಷನ್ ಬರುತ್ತೆ, ಭಯ ಮತ್ತು ಇದು ಎರಡೂ ಬೇರೆ ಥರದ ಒಂದು ಬಿಹೇವಿಯರು ಬರುತ್ತೆ ಮನುಷ್ಯನಿಗೆ.
ಗಡಿಬಿಡಿ. ಹ್ಞೂ,
ಹಾಂ, ಗಡಿಬಿಡಿ ಇದೆರಡೂ ಬರುತ್ತೆ. ಹಾಂ, ಅದಾದಮೇಲೆ ಫೈನಲ್ ನಿರ್ಧಾರ, ಆಮೇಲೆ ಕಂಪ್ಯಾರಿಸನ್ ಆಫ್ ಥಾಟ್ಸ್ ಅಲ್ಲೂ ಆಗುತ್ತೆ ಆ ವಿವೇಚನೆಯಲ್ಲಿ.
ಅಲ್ಲೋ. ಹ್ಞೂ,
ಯಾಕಂದರೆ ಹಿಂದೆ ಇದ್ದ ಎಕ್ಸ್ಪೀರಿಯನ್ಸ್ ಬೇರೆ ಇರುತ್ತಲ್ಲ, ಅವನು ಬಂದಾಗ ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ಸ್ಟೇರಿಂಗ್ ಎಳೆಯೋದು ಹಂಗೆ ಮಾಡೋದು ಅದೆಲ್ಲವೂ ನಡೆಯುತ್ತೆ. ಇದು ಎಕ್ಸ್ಪೀರಿಯನ್ಸ್ ಮೇಲೆ ಆಗ್ತಕ್ಕಂಥದ್ದು ಎಲ್ಲವೂ. ಬಟ್ ಇದೊಂದು ಪ್ರಕ್ರಿಯೆ ಇದು.
ಪ್ರತಿಯೊಬ್ಬ ಮನುಷ್ಯನಲ್ಲೂ ರೋಡಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ ಇದು. ಈ ಫೈನಲ್ ಡಿಸಿಷನ್ ಆಗೋದು ನಿರ್ಧಾರ, ಅದು ವೊಲ್ಯೂಷನ್. ಇದು ಈ ಪ್ರಕ್ರಿಯೆ ಇನ್ಸ್ಟೆಂಟಾಗಿ ಅರ್ಧ ಸೆಕೆಂಡಲ್ಲೂ ನಡಿಬೋದು, ಅಥವಾ 4 ಸೆಕೆಂಡಲ್ಲೂ ನಡಿಬೋದು, ಅಥವಾ ನಾರ್ಮಲ್ ಆವ್ರೇಜಲ್ಲಿ ಸೈಂಟಿಫಿಕ್ಕಾಗಿ 2.5 ಸೆಕೆಂಡಲ್ಲಿ ನಡೆಯುತ್ತೆ ಇದು. ಈ ಒಂದು ಪ್ರಕ್ರಿಯೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಆಗೋದ್ರಿಂದ ಇದು ಆಗುವಾಗ ಇದಕ್ಕೆ ಹಿಂಬದಿಯಲ್ಲಿ ನಮ್ಮದ ಒಂದು ಪೇಷನ್ಸ್ ಇರಬೇಕು ಪ್ರತಿಯೊಬ್ಬರಲ್ಲೂ. ಆ ಪೇಷನ್ಸು ಮತ್ತು ನಾವು ನಮಗೆ ಮೇಯ್ನ್ ಕಾರಣ ಆಗೋದು ನಮ್ಮ ಫ್ಯಾಟಿಗ್. ನಾವು ನೀಟಾಗಿ ನಿದ್ದೆ ಮಾಡಿರಬೇಕು, ನನ್ನಲ್ಲಿ ಆಯಾಸ ಆಲಸ್ಯ ಇರಬಾರ್ದು ನಾನು ಗಾಡಿ ಓಡಿಸುವಾಗ ಅಥವಾ ಲಾಂಗ್ ಡ್ರೈವ್ ಮಾಡುವಾಗ ನನ್ನ ಕೈಲಿ ಅದಿದ್ದ ಅಂದರೆ ಡ್ರೈವರ್ ಇದ್ದರೆ ಡ್ರೈವರ್ ಕೈ ಕೊಟ್ಬಿಡೋದು, ಅಥವಾ ಇನ್ನೊಬ್ಬರು ಚೆನ್ನಾಗಿ ಓಡಿಸ್ತಾನೆ ಅಂದರೆ ಅವ್ರ ಕೈ ಕೊಡೋದು ಒಳ್ಳೆಯದು. Though I may be experience driver, if I am stressed or tired ಓಡಿಸೋದು ಉತ್ತಮ ಅಲ್ಲ.
Tired.
ಅದರಿಂದ ಯಾಕಂದರೆ ನಮಗೆ ಗೊತ್ತಿಲ್ಲದೇ ನಮ್ಮನ್ನೇ ಪಾಯಿಂಟಲ್ಲಿ ಒಂಥರ ಬ್ಲರ್ ಆಗೋ ಸಹಜ ಜಾಸ್ತಿ ಇರುತ್ತೆ. ಅದು ಇಂಡೈರೆಕ್ಟಾಗಿ ಆಗ್ತಕ್ಕಂಥದ್ದು. ಇದು ಇದರಲ್ಲಿ ಈ ನಾವು ಪ್ರತಿ ಪ್ರಕ್ರಿಯೆಯಲ್ಲೂ ನಾವು ಅದಕ್ಕೆ ಪೇಷನ್ಸ್ ಇದ್ದಾಗ ಅಥವಾ ನಾವು ಓಡಿಸ್ಬೇಕಾದ್ರೆ ಪ್ರತಿಯೊಬ್ಬ ಒಬ್ಬ ವೆಹಿಕಲ್ ಚಾಲಕನಿಗೆ ಅವನದೇ ಒಂದು ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಹಿಂದ್ಗಡೆ ವೆಹಿಕಲ್ಗೆ, ಇಲ್ಲಾಂದರೆ ರಿಯರ್ ಕೊಲಿಷನ್ ಆಗುತ್ತೆ.
Correct.
ಆಮೇಲಿಂದ ನಾವು ಹೋಗ್ತಾ ಇರೋದು ಟ್ರಾಫಿಕ್ಕು ಒಂದು ಪ್ರವಾಹ ಇದ್ದಂಗೆ, ಆ ಪ್ರವಾಹಕ್ಕೆ ನಾನು ಅಡ್ಜಸ್ಟ್ ಆಗಬೇಕು. ಅಂದರೆ ನನ್ನ ಅಕ್ಕಪಕ್ಕ ಯಾರ್ಯಾರು ವೆಹಿಕಲ್ ಇರ್ತಾರೆ ನಾನು ಅವ್ರಿಗೆ ಅಡ್ಜಸ್ಟ್ ಆಗಿ ನಾನು ಪ್ರಾಪರಾಗಿ ಓಡಿಸ್ಬೇಕು. ಯಾಕಂದರೆ ಕೆಲವು ಟೈಮ್ ಹೈ ಸ್ಪೀಡ್ ಗಾಡಿಯಲ್ಲಿ ಹೋಗ್ತಿದ್ರೆ ನಾವು ಒಂದೇ ಸತಿ ಅವ್ನು 80ರಲ್ಲಿ ಹೋಗ್ತಿದ್ರೆ ನಾನು 60 30ಕ್ಕೆ ಬರೋಕ್ಕಾಗಲ್ಲ.
Correct.
ನಾನು ಆ ಪ್ರವಾಹಕ್ಕೆ ಅಡ್ಜಸ್ಟ್ ಆಗಿ ಹೋಗಬೇಕು. ಆಮೇಲೆ ನಾನು ಡಿಸಿಷನ್ ಮಾಡದೆ ನಾನು ಪಕ್ಕದ ಲೇನ್ಗೆ ಹೋಗ್ಬೇಕು ಅಂದರೆ ಡಿಸಿಷನ್ ಮಾಡಿದ ತಕ್ಷಣ ಹೋಗಬಾರ್ದು. ನೀವು ಫಸ್ಟ್ ಇಂಡಿಕೇಷನ್ಗೆ ಸಿಗ್ನಲ್ ಕೊಡಬೇಕು. ಪ್ಲಸ್ ಕೊಟ್ಟ ಮೇಲೆ ಅಕ್ಕಪಕ್ಕ ಎರಡು ಮಿರರು ಬ್ಯಾಕ್ ಮಿರರ್ ನೋಡಿ ಅವನು ಎಷ್ಟು ದೂರದಲ್ಲಿದ್ದಾನೆ, ನಾನು ತೊಗೋಬೋದಾ ಸೇಫಾಗಿ ಲೆಫ್ಟ್ಗೆ ರೈಟ್ಗೆ ಅನ್ನೋದನ್ನು ಯೋಚನೆ ಮಾಡಬೇಕು. ನಾವು ಅದನ್ನು ಯೋಚನೆ ಮಾಡಿ ಆಮೇಲೆ ಡಿಸಿಷನ್ ತೊಗೋಬೇಕು ಲೇನ್ ಚೇಂಜ್ ಮಾಡೋದನ್ನು. ಸಡನ್ನಾಗಿ ಲೇನ್ ಚೇಂಜ್ ಮಾಡಿದಾಗ ಬಂದು ಹೊಡೆಯೋ ಚಾನ್ಸಸ್ ಇರುತ್ತೆ. ರೀಸೆಂಟಾಗಿ ಒಂದು ಆಕ್ಸಿಡೆಂಟು ಆಯಿತು ಮೈಸೂರು ಬೆಂಗಳೂರು ರೋಡಲ್ಲಿ. ಅದು ಯಾಕಂದರೆ ಆ ವೆಹಿಕಲ್ಗೂ ಅವನಿಗೂ ಕಂಟ್ರೋಲ್ ಇರೋಲ್ಲ ಆವಾಗ.
Correct.
ಹಾಗಾಗಿ ನಾವು ಆ ಲೇನ್ ಚೇಂಜಿಂಗು ಪ್ಲಸ್ ನಾನು ಫಸ್ಟ್ ಲೇನ್ನ ಏನು ಪ್ರಿಫರ್ ಮಾಡ್ತಾರೆ, ಹೈ ಸ್ಪೀಡ್ ಲೇನ್ ಅಂತ ಪ್ರಿಫರ್ ಮಾಡ್ತಾರೆ ಫಸ್ಟು ರೈಟ್ ಸೈಡ್ದು. ಅದು ನಮ್ಮ ಇಂಡಿಯನ್ ಕಂಡೀಷನಲ್ಲಿ ರೈಸ್ಡ್ ಕರ್ಬ್ ಇದ್ದಾವೆ ಸುಮಾರು ಎಲ್ಲ ಕಡೆ.
ಸರಿ.
ರೈಸ್ಡ್ ಕರ್ಬ್ ಅಂದರೆ ಮಧ್ಯದಲ್ಲಿ ಒಂದಡಿ ಹೈಟ್ಗೆ ಕಾಂಕ್ರೀಟ್ದು ಒಂದು ಇದಿರುತ್ತಲ್ಲ ಸರ್ ರೋಡ್ ಮಧ್ಯದಲ್ಲಿ, ಅದನ್ನು ಕರ್ಬ್ ಅಂತೀವಿ ನಾವು.
ಅಂದರೆ ಎರಡೂ ರೋಡ್ಗಳ ಮಧ್ಯೆ ಹೇಳ್ತಾರದು, ರೈಟು ಮತ್ತು ಲೆಫ್ಟ್.
ಎರಡು ರೋಡ್ ಮಧ್ಯೆ ಡಿವೈಡ್ ಮಾಡೋದಕ್ಕೆ ಒಂದು ಇದು ಡಿವೈಡರ್ ಏನಿರುತ್ತಲ್ಲ, ಆ ಡಿವೈಡ್ ಎಡ್ಜಲ್ಲಿ ಕಾಂಕ್ರೀಟ್ ಇದೆಯಲ್ಲ ಅದಕ್ಕೆ ಕರ್ಬ್ ಅಂತೀವಿ.
ಹಾಂ, ಡಿವೈಡರ್. ಓಕೆ ಓಕೆ
ಅದು ಒಂದು 220 275 mm ಇರುತ್ತೆ ಅದು ಒಂದಡಿ ಆಲ್ಮೋಸ್ಟು. ಆ ಒಂದಡಿ ಮಟ್ಟದ ಒಂದು ರೈಸ್ಡ್ ಎಲಿಮೆಂಟ್ ಇರುತ್ತೆ. ಸಾಮಾನ್ಯ ರೋಡ್ ಇದು ನಮಗೂ ಮತ್ತು ಹೊರದೇಶದ ಹೈವೇಗಳಿಗೆ ಹೋಲಿಸಿದಾಗ ಮೇಯ್ನು ಇದೊಂದು ಡಿಫ್ರೆನ್ಸು. ನಮ್ಮಲ್ಲಿ ಲ್ಯಾಂಡ್ ಅಕ್ವಿಸಿಷನ್ನು ಮಾಡಬೇಕು ದೊಡ್ಡದಾಗಿ. ಮತ್ತು ಅವರು ಕೆಲವು ಆಸ್ಟ್ರೇಲಿಯಾ, ಅಮೇರಿಕಾದಲ್ಲೆಲ್ಲ ಭಾಳ ಲ್ಯಾಂಡ್ ಇದೆ, ಅವ್ರ ಹತ್ರ ಭಾಳ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಾರೆ ಅದು. ಹಾಗಾಗಿ ಅವ್ರೇನು ಮಾಡ್ತಾರೆ, ಮಧ್ಯದಲ್ಲಿ ಈ ಥರ ರೈಸ್ಡ್ ಮಾಡಲ್ಲ, ಸಾಮಾನ್ಯ ಡಿಪ್ರೆಸ್ಡ್ ಮಾಡ್ತಾರೆ. ಇದೇನಾಗುತ್ತೆ, ಈ ರೈಸ್ ಕರ್ವ್ ಇದ್ದಾಗ ನಾವು ಹತ್ತಿರದಲ್ಲಿ ಓಡಿಸ್ತಾ ಇರ್ತೀವಿ, ಏನೇ ನಮ್ಮಿಂದ ಎರರಾಗ ಅದರ ಪಕ್ಕಕ್ಕೆ ಹೋದಾಗ ಫಸ್ಟ್ ಎರಡು ವೀಲ್ ದಾಟ್ತು ಅಂದರೆ ವಾಪಸ್ ಬರೋಕ್ಕೆ ಚಾನ್ಸೇ ಇಲ್ಲ ನನಗೆ. ಹತ್ತಿದ ಮೇಲೆ ಗಾಡಿ ವಾಪಸ್ ತೆಗಿಯೋಕ್ಕಾಗಲ್ಲ ನಿಮಗೆ. ಅದು ಓವರ್ ಟರ್ನ್ ಆಗುತ್ತೆ, ಇಲ್ಲ ಓವರ್ ಟಾಪಲ್ಲಿ ಆಗುತ್ತೆ.
ಓಕೆ.
ಓವರ್ ಟಾಪಲ್ಲಿ ಆಗಿದ್ದು ಅಪೋಸಿಟ್ ಸೈಡ್ ಅವನಿಗೆ ಹೋಗಿ ಹೊಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ರೈಸ್ ಕರ್ವ್ ಆಗಬಾರ್ದು. ಯಾಕೆ ಈ ನೈಸಲ್ಲಾಗಿದೆ ನೋಡಿ ಡಿಪ್ರೆಸ್ಡ್ ಮೀಡಿಯನು, ಆ ಥರ ಡಿಪ್ರೆಸ್ಡ್ ಮೀಡಿಯನ್ ಇರಬೇಕಿದು. ಅವರು ನೈಸವರು ಆ್ಯಕ್ಚುಲಿ ಅಷ್ಟು ಅಡಾಪ್ಟ್ ಮಾಡಿದ್ದಾರೆ ಅಮೇರಿಕನ್ ಸ್ಟ್ಯಾಂಡರ್ಡ್ಸ್, ಆ ಟೈಮಲ್ಲೇ ಅವರು ಅಡಾಪ್ಟ್ ಮಾಡಿದ್ದಾರೆ.
ಅಂದರೆ ನೀವು ಅಕಸ್ಮಾತ್ ನೀವು ರೋಡ್ ಬಿಟ್ಟು, ನಿಮ್ಮ ರೋಡ್ ಬಿಟ್ಟು ನೀವು ಹೋದರೂ ಕೂಡ ನೀವು ಇನ್ನೊಂದು ರೋಡಿಗೆ ಹೋಗಲ್ಲ, ಅಂದರೆ ನೀವು ಅಲ್ಲಿ ಮಧ್ಯದಲ್ಲಿ ಸಿಕ್ಕಾಕೋತೀರಾ.
ಹಾಂ, ಅಂದರೆ ನನಗೆ ನೆಗೋಷಿಯೇಟ್ ಮಾಡ್ಬೋದು ನಾನು. ನನ್ನ ವೆಹಿಕಲ್ಲು ಒಂದು ಯಾವುದೇ ಒಂದು ಆಬ್ಜೆಕ್ಟ್ ಹೊಡೆದಾಗ ಅದು ಅದರ ಒಂದು ಸ್ಥಿತಿನ ಕಳ್ಕೊಂಬಿಡುತ್ತೆ. ಆ ಹೊಡೆದಿದ್ದು ಈಗ ಒಂದು ಆಬ್ಜೆಕ್ಟ್ ಹೊಡೆದ್ಮೇಲೆ ಇದರದ್ದೊಂದು ರಿಯಾಕ್ಷನ್ ಇರುತ್ತೆ. ಆಮೇಲೆ ನನ್ನ ಗಾಡಿ ಕಂಟ್ರೋಲ್ ಮಾಡೋಕ್ಕೆ ಹೋದ್ರೆ ಅದು ನನ್ನ ಕೈಲೂ ಇರೋಲ್ಲ, ಅದರ ರಿಯಾಕ್ಷನಲ್ಲಿರುತ್ತೆ ಅದು. ಇಲ್ಲೇನಾಗುತ್ತೆ ಅಂದರೆ ನಿಮಗೆ ಡಿಪ್ರೆಸ್ ಮೀಡಿಯನ್ನಲ್ಲಿದ್ದಾಗ ನನಗೆ ಅಕಾಮಿಡೇಟ್ ಮಾಡ್ಬೋದು. ನಾನು ಹೆಚ್ಚು ಕಡಿಮೆ ಆದ್ರೂ ತಿರ್ಗಾ ಆ ಮಧ್ಯದಲ್ಲಿ ಅಕಾಮಿಡೇಟ್ ಮಾಡಿ ನಿಲ್ಲಿಸಿ ಇದು ಮಾಡಿ ಕಂಟ್ರೋಲ್ ಮಾಡಿ ನಿಲ್ಲಿಸಿ ಅಥವಾ ಇದು ಮಾಡೋ ಪ್ರಯತ್ನಕ್ಕೆ ಒಂದು.
ಮತ್ತು ಎಲ್ಲ ಕಡೆ ಯಾಕೆ ಹಂಗೆ ಮಾಡಲ್ಲ ಸರ್?
ಸರ್, ಎಲ್ಲ ಕಡೆಯೂ ಮಾಡಬೇಕು. ಆ್ಯಕ್ಚುಲಿ ಈಗ ಏನಾಗಿದೆ ಅಂದರೆ ನಮ್ಮ ಯಾವುದೇ ಒಂದು ದೇಶ ಬೆಳಿಬೇಕು ಅಥವಾ ಡೆವಲಪ್ ಆಗಬೇಕು ಅಂದರೆ transportation is the backbone for all country ಪ್ರಪಂಚದಲ್ಲಿ.
ಹಾಂ,
ಯಾಕಂದರೆ ನಮ್ಮ ಕಮಾಡಿಟಿ ಏನು ಬೆಳಿತೀವಿ ಅಥವಾ ಏನು ಮಾಡ್ತೀವಿ, ಮೆಡಿಕಲ್ ಸರ್ವಿಸ್ ಆಗಲಿ ಅಥವಾ ಇನ್ನೊಂದಾಗಲಿ, ಎಲ್ಲದಕ್ಕೂ transportation is the backbone for development of the country. ಈ ಟ್ರಾನ್ಸ್ಪೋರ್ಟೇಷನ್ಗೆ ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿರಲಿಲ್ಲ. ಇದು ನ್ಯಾಷನಲ್ ಹೈವೇಗಳಂತೆಲ್ಲ ಮಾಡಿದರು, ಬಟ್ ಆದರೆ ಕಂಪೇರ್ ಟು ಡೆವಲಪ್ಡ್ ಕಂಟ್ರೀಸ್ಗೆ ಹೋಲ್ಸಿದ್ರೆ ನಾವು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿರಲಿಲ್ಲ, ಅಷ್ಟೊಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೈವೇ ಮಾಡಿರಲಿಲ್ಲ. ಆಮೇಲೆ ಲ್ಯಾಂಡ್ ಅಕ್ವಿಷನ್ ಪ್ರಕ್ರಿಯೆ ಒಂದು ನಡಿಬೇಕಾಗತ್ತೆ ಈ ಥರ ದೊಡ್ಡ ಹೈವೇ ಮಾಡಿದಾಗ, ಅದೆಲ್ಲವೂ ಮಾಡಬೇಕು. ಅದು ಭಾಳ ಸ್ವಲ್ಪ ಪಾಲಿಸಿ ಲೇಟಾಗಿ ಶುರು ಆಯಿತು ಕಂಟ್ರೀಲಿ. ಹಾಗಾಗಿ ಅದು ಸ್ವಲ್ಪ ಸಮಯ ತೊಗೊಂಡಿದೆ ಅದು.
ಓಕೆ ಓಕೆ
ಹಾಗಾಗಿ ಜೊತೆಗೆ ಜಮೀನು ಅಕ್ವೈರ್ ಮಾಡೋದು ಮತ್ತು ಪೊಸೆಷನ್ ತೊಗೊಳ್ಳೋದು, ಇದನ್ನು ರೆವಿನ್ಯೂ ಇಲಾಖೆ ನಡೆಸಿ ಆಮೇಲೆ ಪ್ರಕ್ರಿಯೆ ಮಾಡಿ ಇಂಜಿನಿಯರಿಂಗ್ ಕೊಡೋದು, ಇದನ್ನು ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡೋದು, ಇದು ಇದರದ್ದೇ ಆದಂಥ ಒಂದು ಟೈಮ್ ತೊಗೊಳುತ್ತೆ. ಜೊತೆಗೆ ಅದಕ್ಕೆ ಆದಂಥ ಪ್ಲ್ಯಾನಿಂಗು ಬೇಕು, ದುಡ್ಡು ಬೇಕು. ಮತ್ತು ಒಂದು ಪ್ಲ್ಯಾನಿಂಗ್ ಶುರು ಆದರೆ ಒಂದೊಂದು ಹೈವೇಗೆ 10-10 ವರ್ಷ ತೊಗೊಂಡ್ಬಿಡುತ್ತೆ.
ಸರ್, ಈಗ ನಾವು ಇದು ಡ್ರೈವರ್ ಮನಸ್ಥಿತಿ ಬಗ್ಗೆ ನೀವು ಹೇಳಿದ್ರಿ ಸರ್. ಒಂದು ನೀವು ಹೇಳ್ದಂಗೆ ಫ್ಯಾಟಿಗ್ ಆಗಿರಬಾರ್ದು, ಟಯರ್ಡ್ ಆಗಿರಬಾರ್ದು, ಸ್ಟ್ರೆಸ್ಸಲ್ಲಿರಬಾರ್ದು. ಆಮೇಲೆ ಲೇನ್ ಚೇಂಜ್ ಮಾಡುವಾಗ ನಾವು ಗಮನ ಹರಿಸ್ಕೋಬೇಕು ಅಲ್ವಾ? ಆಮೇಲೆ ಮಳೆ, ಓಕೆ, ಬೇರೆ ಬೇರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಗಳಿರ್ತವೆ. ಎದುರುಗಡೆ ಯಾವುದೋ ಒಂದು ವೆಹಿಕಲ್ ಬಂದುಬಿಡುತ್ತೆ, ಅಥವಾ ಇದು ಏನು ಹೇಳಿ ಪಾದಚಾರಿ ಬಂದುಬಿಡ್ತಾರೆ, ನಾಯಿ ಬಂದುಬಿಡುತ್ತೆ ಕೆಲವೊಂದು ಸಲ, ಈ ಥರ ಎಷ್ಟೋ. ಅಥವಾ ಎದುರುಗಡೆ ಇರೋನು ಸಡನ್ನಾಗಿ ಬ್ರೇಕ್ ಹಾಕ್ತಾನೆ, ಅಥವಾ ನಾವು ಸಡನ್ನಾಗಿ ಬ್ರೇಕ್ ಹಾಕಿದ್ರೆ ನಮ್ಮ ಹಿಂದವ್ರು ಹೊಡಿತಾನೆ. ಈ ಥರ ಸುಮಾರು ಫ್ಯಾಕ್ಟರ್ಗಳ ಬಗ್ಗೆ ತಾವು ಹೇಳಿದ್ರಿ, ಕರೆಕ್ಟಾ ಸರ್?
ಹೌದೌದು.
ಓಕೆ ಓಕೆ.
ಹ್ಞೂ.
ಇದು ಡ್ರೈವರ್ನ ಮನಸ್ಥಿತಿ ಹೇಗಿರಬೇಕು ಅಥವಾ ರಸ್ತೆನಲ್ಲಿ ನೀವು ಸೇಫಾಗಿ ಹೋಗಬೇಕು ಅಂದರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಈಗ ನನಗೆ ಒಂದಷ್ಟು ಎಕ್ಸಾಂಪಲ್ ಕೊಡ್ಬೋದಾ ಸರ್, ಆಕ್ಸಿಡೆಂಟ್ಗಳು ಹೆಂಗೆ ಆಗ್ಬೋದು ಅನ್ನೋದ್ರ ಬಗ್ಗೆ? ಏನು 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 ಅಂದರೆ ಈಗ ನಾವು ಒಂದಷ್ಟು ಅಂದ್ಕೊಂಡಿರ್ತೀವಿ ಈ ಥರ ಈ ಥರ ಆಗುತ್ತೆ ಅಂತ, ಅದು ಬಿಟ್ಟು ಕೂಡ ನೀವು ನೋಡಿರೋವಂಥದ್ದು ಏನಾದರೂ ಎಕ್ಸಾಂಪಲ್ಗಳನ್ನ ಕೊಡ್ಬೋದಾ?
ಆಕ್ಸಿಡೆಂಟ್ಗಳು ಸರ್ ಆ್ಯಕ್ಚುಲಾಗಿ ಅಂದರೆ ಇನ್ನೊಂದು ಥರದಲ್ಲಿ ಹೇಳೋದಾದರೆ ನಾವು ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ರಿಯರ್ ಕೊಲಿಷನ್ ಆಗಲ್ಲ. ಇಲ್ಲಾಂದರೆ ಈ ಸಾಮಾನ್ಯ ರೋಡ್ ಹಂಪಲ್ಲಿ ಇಲ್ಲೆಲ್ಲ ಆಗ್ತದೆ, ಹಿಂದ್ಗಡೆಯಿಂದ ಬಂದು ಹೊಡೆದು ಬಿಡ್ತಾರೆ.
ಹೌದು,
ಮುಂದ್ಗಡೆ ಹಂಪ್ಗೆ ಮಾರ್ಕಿಂಗ್ ಇರಲ್ಲ, ಗೊತ್ತಾಗಲ್ಲ. ನಾವು ಹೋಗಿ ಅಲ್ಲಿ ಮುಂದ್ಗಡೆ ಅಲ್ಲಿ ಬ್ರೇಕ್ ಹಾಕಿದಾಗ ಹಿಂದ್ಗಡೆಯಿಂದ ಬಂದು ಹೊಡಿತಾರೆ. ಆ ಹೊಡೆದಾಗ ಅದರದ್ದೇ ಆದೊಂದು ಇಂಪ್ಯಾಕ್ಟ್ ಆಗುತ್ತದು. ಬಟ್ ಆದರೆ ಅಪ್ಪಿತಪ್ಪಿ ಅದು ಹಂಗಾದ್ರೂ ಅದು ಕಾಣ್ತು ನಾನು ಬ್ರೇಕ್ ಹಾಕ್ತಾಯಿದ್ದೀನಿ ಅಂದರೆ ಅಟ್ಲೀಸ್ಟು ಸಡನ್ನಾಗಿ ಈ ಪಾರ್ಕಿಂಗ್ ಲೈಟು ಆ ಥರದ್ದು ಏನಾದರೂ ಆನ್ ಮಾಡ್ಕೋಬೇಕು ನಾವು ಸಡನ್ನಾಗಿ. ಸೊ that ನಾನು ಹಿಂದ್ಗಡೆ ಅವ್ನಿಗೆ ಪ್ರಿಕಾಷನ್ ಕೊಡ್ಬೇಕು ನಾನು.
ಕರೆಕ್ಟ್
ಸಡನ್ನಾಗಾದರೂ ನಂದೆಲ್ಲವೂ 4 ಲ್ಯಾಂಪ್ ಹೊಡೆಯೋಕ್ಕೆ ಶುರು ಆದರೆ ಈ ಫೀಲ್ ಏನೋ ಸಮಥಿಂಗ್ ರಾಂಗ್, ಹಾಂ, ಆವಾಗ ಅವ್ನು ಸ್ವಲ್ಪ ಸ್ಲೋ ಡೌನ್ ಆಗ್ಬೋದು.
ಕರೆಕ್ಟ್,
ಆ ಥರದ ಪ್ರಿಕಾಷನ್ ತೊಗೊಂಡಾಗ ಆಕ್ಸಿಡೆಂಟ್ಗಳು ನಾವು ಅವಾಯ್ಡ್ ಮಾಡ್ಬೋದು. ಜೊತೆಗೆ ನಮ್ಮಿಂದ ಆಗೋ ಇದನ್ನು ಇನ್ನು ನೀವು ಹೇಳೋದಾಗ ಈಗ ನಾಯಿ ಅಥವಾ ಹಸು ಬಂತು ಸಡನ್ನಾಗಿ, ಇನ್ನೊಂದೇನೋ ಆಯಿತು, ನಾನು ಸಡನ್ನಾಗಿ ಬ್ರೇಕು ಹಾಕ್ತಾಯಿದ್ದೀನಿ, ಜೊತೆಗೆ ಪಾರ್ಕಿಂಗ್ ಲೈಟು ಹಾಕ್ತೀನಿ. ಸೊ ಆವಾಗ ಏನಾಗುತ್ತೆ, ನನಗೆ ಆಗಬೇಕಾದಂಥ ಪರಿಣಾಮನ ಸ್ವಲ್ಪ ಕಡಿಮೆ ಮಾಡ್ಕೋಬೋದು.
ಕಡಿಮೆ ಮಾಡ್ಕೋತೀವಿ.
ಆವಾಗ ಹಿಂದ್ಗಡೆ ಅವ್ರಿಗೆ ನಾನು ಪ್ರಿಕಾಷನ್ ಕೊಟ್ಟಂಗೆ ಆಗುತ್ತೆ, ಅದರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಇದನ್ನು ಅಳವಡಿಸ್ಕೋಬೇಕು. ಪ್ಲಸ್ ನಾವು ಈ ಹೈ ಸ್ಪೀಡ್ ಕಾರಿಡಾರಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ಲೇನಲ್ಲಿ ಹೋಗ್ತಿರ್ತೀವಿ, ಆಯಿತು ಒಂದು ಲೆವೆಲ್ ಆದಮೇಲಿಂದ ಮಧ್ಯದ ಲೇನಲ್ಲಿ ಹೋಗೋದು ಒಳ್ಳೆಯದು.
ಕರೆಕ್ಟ್. ಹ್ಞೂ,
ನಿಮಗೆ ಆ ಕಡೆ ರೈಸ್ಡ್ ಆಬ್ಜೆಕ್ಟ್ ಇರೋಲ್ಲ, ಮಧ್ಯದ ಲೇನಲ್ಲಿ ಇದ್ದಾಗ ಒಂದು ಅರ್ಧ ಮೀಟ್ರ್ ಈ ಕಡೆ ಆ ಕಡೆ ಹೆಚ್ಚು ಕಡಿಮೆ ಆದರೂ ವೆಹಿಕಲ್ ಮಧ್ಯದಲ್ಲೇ ಇರುತ್ತೆ, ಸೇಫಾಗಿ ಹೋಗ್ಬೋದು. ಆಮೇಲೆ 80 to 100 is the safest speed.
ಹೌದಾ?
ಹಾಂ, ಆಮೇಲೆ ನಿಮಗೆ ಮೈಲೇಜು ಜಾಸ್ತಿ ಸಿಗುತ್ತೆ, ವೆಹಿಕಲ್ ಮೈಲೇಜು
ಬಟ್ ಈಗ ವೆಹಿಕಲ್ಗಳೇ ತುಂಬ ಫಾಸ್ಟ್ ಬಂದುಬಿಟ್ಟಿದೆಲ್ಲ ಸರ್. ಈಗ ಎಲ್ಲ ಈಗ 120 ಹೋದರೂ ಕೂಡ ನಿಮ್ಗೆ ಗೊತ್ತೇ ಆಗಲ್ಲ, ನೀವು 90 100 ಹೋದಂಗೆ ಅನಿಸುತ್ತೆ ಅಷ್ಟು. ಅಂದರೆ ನಾನು ಹೇಳೋದು ನಿಮ್ಗೆ ಅಷ್ಟು ಕಂಫರ್ಟಬಲ್ ಅನಿಸುವಂಥ ಬಂದಿರೋದ್ರಿಂದ ಸ್ಪೀಡ್ ಓಡಿಸೋದು ಈಸಿ ಆಗಿಬಿಟ್ಟಿದೆ ಈಗ ಅಲ್ವಾ?
ಎಲ್ಲ ಸ್ಪೀಡ್ ಹೋಗ್ತಾ ಇದೆ. ಬಟ್ ಏನಂದರೆ ಇಂಡಿಯನ್ ಕಂಡೀಷನ್ನಲ್ಲಿ ನಮ್ಮ ಕಂಡೀಷನ್ಗೆ ನಾವೇನು ಡಿಸೈನ್ ಮಾಡ್ತಾಯಿದ್ದೀವಿ, ನಮ್ಮದು ಮ್ಯಾಕ್ಸಿಮಮ್ 100 120 ನಮ್ಮದು ಹೈವೇ ಡಿಸೈನ್ ಆಗ್ತಾ ಇರೋದು. ಮೇ ಬಿ ನಮ್ಮ ವೆಹಿಕಲ್ಗಳು ಬರ್ತಾ ಇದ್ದಾವೆ 200 ತನಕ ಮೀಟ್ರ್ ಇದೆ ಅದರಲ್ಲಿ, ಅದು ತೋರಿಸುತ್ತೆ ಅಲ್ಲ, ಒಂದೇ ಸತಿಗೆ ಅದು ಅಚೀವ್ ಆಗುತ್ತೆ. ಬಟ್ ಆದರೆ not advisable. ನಮ್ಮ ಡಿಸೈನ್ ಸ್ಪೀಡ್ ಏನಿದೆ ಅದರಲ್ಲಿ ಹೋಗೋದು ಒಳ್ಳೇದು. ಯಾಕಂದರೆ ಪ್ರತಿ ಕರ್ವಲ್ಲೂ ವೆಹಿಕಲ್ ನೆಗೋಷಿಯೇಟ್ ಆಗಬೇಕು. ನಾನು ರೋಡಲ್ಲಿ ಏನು ಹೋಗ್ತಿದ್ದೀನಿ, ಹಿಂಗೆ ಹೋಗ್ತಿರೋ ಸೀದಾ ಹೋಗ್ತಾ ಇರೋ ವೆಹಿಕಲ್ಲು ಒಂದು ಕರ್ವಲ್ಲಿ ಹಿಂಗೆ ನೆಗೋಷಿಯೇಟ್ ಆಗಬೇಕು ಅಂದರೆ ಆ್ಯಕ್ಚುಲಾಗಿ ಒಂದು ಸೈಡ್ ಆಫ್ the ರೋಡನ್ನೇ ಟಿಲ್ಟ್ ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ
ಆ ರೋಡ್ ಟಿಲ್ಟ್ ಮಾಡಿರೋದು ಏನಕ್ಕೆ ಕಾರಣ ಅಂದರೆ, ನಂದು ಟೋಟಲ್ ವೆಹಿಕಲ್ ಮಾಸ್ ಏನಿದೆ ಅದರಲ್ಲಿ ಒಂದು ಸೆಂಟ್ರಲ್ ಫೋರ್ಸ್ ಇರುತ್ತೆ, ಸೆಂಟ್ರಲ್ಲಿ ಒಂದು ಬ್ಯಾಲೆನ್ಸಿಂಗ್ ಪಾಯಿಂಟ್ ಇರುತ್ತೆ. ಆ ಬ್ಯಾಲೆನ್ಸಿಂಗ್ ಪಾಯಿಂಟು ಬ್ಯಾಲೆನ್ಸೇ ಆಗೇ ಉಳ್ಕೋಬೇಕು ವೆಹಿಕಲ್ದು, ಆವಾಗ ಅದು ಪ್ರಾಪರಾಗಿ ಟರ್ನ್ ಆಗುತ್ತೆ. In order to counteract the weight of the vehicle as well as to negotiate with the design speed, every curve has been raised with opposite ಇನ್ಸೈಡನ್ನ down ಮಾಡಿ ಔಟರ್ ಸೈಡ್ನ ರೈಸ್ ಮಾಡಿರ್ತೀವಿ, ಸೂಪರ್ ಎಲಿವೇಷನ್ ಅಂತ ಕೊಟ್ಟಿರ್ತೀವಿ.
ಓಕೆ ಓಕೆ
ಆ ಜಾಗದಲ್ಲಿ ವೆಹಿಕಲ್ ಮೂಮೆಂಟು ನೆಗೋಷಿಯೇಟ್ ಆಗಬೇಕು ಆ ಡಿಸೈನ್ ಸ್ಪೀಡ್ ಜೊತೆಗೆ. ನಮ್ದು ಇವಾಗ ನಾನು ಅಲ್ಲಿಗೆ ನಾನೇನು ರೈಸ್ ಮಾಡಿ ಸೂಪರ್ ಎಲಿವೇಷನ್ನ ನಾನು 100ಕ್ಕೂ ಅಥವಾ 120 ಒಳಗೂ ಇಟ್ಟಿರ್ತೀನಿ, 100 ಮ್ಯಾಕ್ಸಿಮಮ್. ಹಾಂ, ಎಕ್ಸ್ಪ್ರೆಸ್ ವೇಲಿ ಮಾತ್ರ 120, 80 to 100 is the national highway design speed. ಆ 80 to 100 ನಾನು ಡಿಸೈನ್ ಮಾಡಿರ್ತೀನಿ. ನೀವು 150ಲಿ ಹೋಗ್ತಿದ್ರೆ ಕರ್ವ್ ನೆಗೋಷಿಯೇಟೇ ಆಗಲ್ಲ ವೆಹಿಕಲ್ಗೆ.
ಹ್ಞೂ ಹ್ಞೂ ಹ್ಞೂ
ನೆಗೋಷಿಯೇಟ್ ಆಗದೆ ಇದ್ದರೆ ಏನು ಓವರ್ ಟ್ರ್ಯಾಕಿಂಗ್ ಆಗುತ್ತದು.
ಹ್ಞೂ ಹ್ಞೂ ಓವರ್ ಟ್ರ್ಯಾಕಿಂಗ್ ಅಂದರೆ?
ಈಗ ನಿಮಗೆ ಫಸ್ಟು ಟೂ ವೀಲ್ ಇದು ಮತ್ತು ಲಾಸ್ಟ್ ಟೂ ವೀಲ್ಸ್ ಏನಿರುತ್ತಲ್ಲ, ಎರಡು ಸೇಮು ಬ್ಯಾಲೆನ್ಸ್ ಆಗಿ ಹೋಗಬೇಕು. ಅದೇನಾಗುತ್ತೆ, ಎಳೆಯುತ್ತೆ ಆ ಕಡೆ ಈ ಕಡೆ, ಅದು ಬೇರೆ ಕಡೆಗೆ. ಹಾಂ, ಆಫ್ ಟ್ರ್ಯಾಕ್ ಆಗಿಬಿಡುತ್ತೆ ಗಾಡಿ.
ಓಕೆ ಓಕೆ ಓಕೆ
ಆಫ್ ಟ್ರ್ಯಾಕಿಂಗ್ ಆದಾಗ ನಿಮಗೆ ವೆಹಿಕಲ್ಲು ಓವರ್ ಟಾಪಲ್ಲಿ ಆಗೋದು ಅಥವಾ ಔಟ್ ಆಫ್ the curve ಆಚೆ ಹೋಗ್ಬಿಡೋದು, ಇದೆಲ್ಲವೂ ಆಗುತ್ತೆ. ನಮ್ಮ ಡಿಸೈನ್ ಸ್ಪೀಡ್ಗೆ ತಕ್ಕಂತೆ ನಾವು ಓಡಿಸಿದಾಗ ಇದೆಲ್ಲವೂ ಆಗುತ್ತೆ. ಬಟ್ ವೆಹಿಕಲ್ಗಳು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ, ನಮ್ಮ ಹತ್ರ ಆ ರೋಡೇ ಇಲ್ಲದೆ ಇದ್ದಾಗ ನಾವು ಅದು ಇದರಲ್ಲಿ ಓಡಿಸೋದು ತಪ್ಪಲ್ವೇ?
ಎಕ್ಸಾಕ್ಟ್ಲಿ. ಆಮೇಲೆ ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಅಂದರೆ ಎಲ್ಲ ವೆಹಿಕಲ್ಗಳು ಇಂಡಿಯಾದಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಆಗಿಲ್ಲ, ಬೇರೆ ಬೇರೆ ದೇಶಗಳ ಬೇರೆ ಬೇರೆ ಕಂಡೀಷನ್ಗಳನ್ನ ನೋಡ್ಕೊಂಡು ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ.